ಬೇಗ ಅಧಿವೇಶನ ಮುಗಿದ್ಮ್ಯಾಗ ಹೋಗ್ತೀವಿ.
ಸರ್, ವಾಲ್ಮೀಕಿ ಸಮುದಾಯಕ್ಕೆ ಕೊಡ್ಬೇಕಾ ಸರ್ ಎರಡು?
ಅದೇ ಅದೇ ಹೌದು, ಎರಡು ಅಲ್ಲಿದೆ, ಅವ್ರಿಗೆ ಕೊಡಬೇಕು.
ಸರ್, ಈಗ ಷಡ್ಯಂತ್ರ ಅಂತ ಅವತ್ತು ಹೇಳಿದ್ರು.
ಹೇಳಿದ್ರು
ಆ ಷಡ್ಯಂತ್ರದ ಬಗ್ಗೆ ಇವತ್ತು ಏನಾದ್ರು ಚರ್ಚೆ ಮಾಡಿದ್ರ ಅಥವಾ ವಿಸ್ತೃತವಾಗಿ?
ಇದೆ ಇದೆ ಅದು ಅದು ಹುಲಿ ಇದೆ, ಹುಲಿ ಯಾವಾಗಲೂ ಗುರು ಗುರು ಅಂತಿರ್ತೈತೆ. ಅದು ಷಡ್ಯಂತ್ರ ಇದೆ, ಅದನ್ನ ಸಮಯ ಬಂದಾಗ ಹೇಳುದಂತ ಹೇಳ್ಯಾರ, ಅದು ಅವ್ರಿಗೆ ಬಿಟ್ಟಂತ ವಿಚಾರ. ಅದು
ಈಗ ನಿಮ್ಮ ಸಮುದಾಯದ ಸ್ವಾಮೀಜಿಗಳು, ಕಾರ್ಯಕರ್ತರು ಎಲ್ಲ ಬೀದಿಗಿಳಿದು ಹೋರಾಟ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಸರ್.
ಅದು ಸಹ ಇಲ್ಲ, ಅದು ಸಮುದಾಯದ ಹೋರಾಟ, ಅದು ಬೇರೆ, ಅದು ಭಾಗ, ಪಾರ್ಟಿ ಬೇರೆ.
ಹೈಕಮಾಂಡ್ಗೂ ದೂರು ಕೊಡ್ತೀವಿ ಅಂತ ಹೇಳ್ತಾ ಇರೋದು.
ಅವ್ರಿಗೆ ಹೋರಾಟ ಮಾಡ್ತಿದ್ರೆ ಅದು ಬೇರೆ ವಿಷಯ ಅದು. Okay, thank you.
Sir, ಅಲ್ಲ, ಪ್ರಮುಖವಾಗಿ ಸರ್, ಇದು ರಾಜಣ್ಣ ಅವ್ರಿಗೆ ನೈತಿಕವಾಗಿ ಸ್ಥೈರ್ಯ ತುಂಬತಕ್ಕಂಥ ಪ್ರಯತ್ನ ಅಷ್ಟನ?
ಬೆಂಬಲ, ಎಸ್, ಅಷ್ಟೇ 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 ಅಷ್ಟೇ. ನೈತಿಕ ಬೆಂಬಲ, ಅವ್ರಿಗೆ ಧೈರ್ಯ ತುಂಬುವಂಥ ಕೆಲಸ ಅಷ್ಟೇ.
ವಾಪಸ್ ಅವ್ರನ್ನ ಕ್ಯಾಬಿನೆಟ್ ತರುವಂತ ಪ್ರಯತ್ನಗಳು.
ಅವರೇ ಧೈರ್ಯ ತುಂಬ ಕಳ್ಸಿದ್ರ ಸರ್?
ಅದಿಲ್ಲ, ಅದು ಹೈಕಮಾಂಡ್ಗೆ, CM ಅವ್ರಿಗೆ ಅಧ್ಯಕ್ಷ ಬಿಟ್ಟಂತ ವಿಚಾರ ಅದು.
ಯಾಕೆ ಸರ್? ಸರ್, ಇದರಲ್ಲಿ ಯಾರು ಸರ್ ಷಡ್ಯಂತ್ರ ಅಂದ್ರೆ ಯಾರು ಸರ್ ಪಕ್ಷದಲ್ಲಿ?
ನಮಗ್ ಗೊತ್ತಿಲ್ಲ, ಅವ್ರು ಹೇಳ್ಬೇಕದು.
ಯಾಕಂದ್ರೆ ಪ್ರತಿಯೊಂದು ಹಂತದಲ್ಲೂ ಕೂಡ ST ಸಮುದಾಯದ ವಿರುದ್ಧ ರಾಜಕೀಯವಾಗಿ ಷಡ್ಯಂತ್ರಗಳು ಮೊದಲಿಂದಲೂ ಕೂಡ ನಡೀತಾ ಇದೆ ಅನ್ನೋದು ವಿಚಾರ.
ಅದು ಷಡ್ಯಂತ್ರ ಅವರೇ ಹೇಳಬೇಕು, ಅವರೇ ಹೇಳ್ತಂತ ಹೇಳ್ಯಾರ. ಕಾಯ್ದು ನೋಡೋಣ ಯಾವಾಗ ಯಾರಿಗೆ ಹೇಳ್ತಾರೆ ಹೇಳ.
ಸರ್, ಈಗ ರಮೇಶ್ ಜಾರಕಿಹೊಳಿ ಅವರ ಪ್ರಕರಣದಲ್ಲಿ ಆದಂತ ಮಹಾನಾಯಕ ಇದ್ರಲ್ಲೂ ಇದ್ದಾರೆ ಅಂತ ಚರ್ಚೆ ಸರ್.
ಇಲ್ಲ, ಗೊತ್ತಿಲ್ಲ, ಅವಾಗ ನೋಡೋಣ. ಇಷ್ಟೇ ಯಾಕೆ ಬೇಗ, ಇನ್ನೂ ಟೈಮ್ ಇದೆ. ಅವರೇ ಹೇಳ್ತಂತ ಹೇಳಿದಾರೆ, ಕಾದ್ ನೋಡೋಣ. ಬೇಗ ಅಧಿವೇಶನ ಮುಗಿದ್ಮ್ಯಾಗ ಹೋಗ್ತೀವಿ.
ಸರ್, ವಾಲ್ಮೀಕಿ ಸಮುದಾಯಕ್ಕೆ ಕೊಡ್ಬೇಕಾ ಸರ್ ಎರಡು?
ಅದೇ ಅದೇ ಹೌದು, ಎರಡು ಅಲ್ಲಿದೆ, ಅವ್ರಿಗೆ ಕೊಡಬೇಕು.
ಸರ್, ಈಗ ಷಡ್ಯಂತ್ರ ಅಂತ ಅವತ್ತು ಹೇಳಿದ್ರು.
ಹೇಳಿದ್ರು
ಆ ಷಡ್ಯಂತ್ರದ ಬಗ್ಗೆ ಇವತ್ತು ಏನಾದ್ರು ಚರ್ಚೆ ಮಾಡಿದ್ರ ಅಥವಾ ವಿಸ್ತೃತವಾಗಿ?
ಇದೆ ಇದೆ ಅದು ಅದು ಹುಲಿ ಇದೆ, ಹುಲಿ ಯಾವಾಗಲೂ ಗುರು ಗುರು ಅಂತಿರ್ತೈತೆ. ಅದು ಷಡ್ಯಂತ್ರ ಇದೆ, ಅದನ್ನ ಸಮಯ ಬಂದಾಗ ಹೇಳುದಂತ ಹೇಳ್ಯಾರ, ಅದು ಅವ್ರಿಗೆ ಬಿಟ್ಟಂತ ವಿಚಾರ ಅದು.
ಈಗ ನಿಮ್ಮ ಸಮುದಾಯದ ಸ್ವಾಮೀಜಿಗಳು, ಕಾರ್ಯಕರ್ತರು ಎಲ್ಲ ಬೀದಿಗಿಳಿದು ಹೋರಾಟ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಸರ್.
ಅದು ಸಹ ಇಲ್ಲ, ಅದು ಸಮುದಾಯದ ಹೋರಾಟ, ಅದು ಬೇರೆ, ಅದು ಭಾಗ, ಪಾರ್ಟಿ ಬೇರೆ.
ಹೈಕಮಾಂಡ್ಗೂ ದೂರು ಕೊಡ್ತೀವಿ ಅಂತ ಹೇಳ್ತಾ ಇರೋದು.
ಅವ್ರಿಗೆ ಹೋರಾಟ ಮಾಡ್ತಿದ್ರೆ ಅದು ಬೇರೆ ವಿಷಯ ಅದು. Okay, thank you.
Sir, ಅಲ್ಲ, ಪ್ರಮುಖವಾಗಿ ಸರ್, ಇದು ರಾಜಣ್ಣ ಅವ್ರಿಗೆ ನೈತಿಕವಾಗಿ ಸ್ಥೈರ್ಯ ತುಂಬತಕ್ಕಂಥ ಪ್ರಯತ್ನ ಅಷ್ಟನ?
ಬೆಂಬಲ, ಎಸ್, ಅಷ್ಟೇ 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 ಅಷ್ಟೇ. ನೈತಿಕ ಬೆಂಬಲ, ಅವ್ರಿಗೆ ಧೈರ್ಯ ತುಂಬುವಂಥ ಕೆಲಸ ಅಷ್ಟೇ.
ವಾಪಸ್ ಅವ್ರನ್ನ ಕ್ಯಾಬಿನೆಟ್ ತರುವಂತ ಪ್ರಯತ್ನಗಳು.
ಅವರೇ ಧೈರ್ಯ ತುಂಬ ಕಳ್ಸಿದ್ರ ಸರ್?
ಅದಿಲ್ಲ, ಅದು ಹೈಕಮಾಂಡ್ಗೆ, CM ಅವ್ರಿಗೆ ಅಧ್ಯಕ್ಷ ಬಿಟ್ಟಂತ ವಿಚಾರ ಅದು.
ಸರ್.
ಯಾಕೆ ಸರ್? ಸರ್, ಇದರಲ್ಲಿ ಯಾರು ಸರ್ ಷಡ್ಯಂತ್ರ ಅಂದ್ರೆ ಯಾರು ಸರ್ ಪಕ್ಷದಲ್ಲಿ?
ನಮಗ್ ಗೊತ್ತಿಲ್ಲ, ಅವ್ರು ಹೇಳ್ಬೇಕದು.
ಯಾಕಂದ್ರೆ ಪ್ರತಿಯೊಂದು ಹಂತದಲ್ಲೂ ಕೂಡ ST ಸಮುದಾಯದ ವಿರುದ್ಧ ರಾಜಕೀಯವಾಗಿ ಷಡ್ಯಂತ್ರಗಳು ಮೊದಲಿಂದಲೂ ಕೂಡ ನಡೀತಾ ಇದೆ ಅನ್ನೋದು ವಿಚಾರ.
ಅದು ಷಡ್ಯಂತ್ರ ಅವರೇ ಹೇಳಬೇಕು, ಅವರೇ ಹೇಳ್ತಂತ ಹೇಳ್ಯಾರ. ಕಾಯ್ದು ನೋಡೋಣ ಯಾವಾಗ ಯಾರಿಗೆ ಹೇಳ್ತಾರೆ ಹೇಳ.
ಸರ್, ಈಗ ರಮೇಶ್ ಜಾರಕಿಹೊಳಿ ಅವರ ಪ್ರಕರಣದಲ್ಲಿ ಆದಂತ ಮಹಾನಾಯಕ ಇದ್ರಲ್ಲೂ ಇದ್ದಾರೆ ಅಂತ ಚರ್ಚೆ ಸರ್.
ಇಲ್ಲ, ಗೊತ್ತಿಲ್ಲ, ಅವಾಗ ನೋಡೋಣ. ಇಷ್ಟೇ ಯಾಕೆ ಬೇಗ, ಇನ್ನೂ ಟೈಮ್ ಇದೆ. ಅವರೇ ಹೇಳ್ತಂತ ಹೇಳಿದಾರೆ, ಕಾದ್ ನೋಡೋಣ.